ಒಂದು ಶುಭ ದಿನ, ಒಂದು ರಾಷ್ಟ್ರೀಯ ಹಬ್ಬ, ಎಪ್ಪತ್ತೊಂಬತ್ತನೆಯ ಸ್ವತಂತ್ರ ದಿನಾಚರಣೆಯ ಸಮಸ್ತರಿಗೂ ನಾನು ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ನಮ್ಮ ಹಿರಿಯರು ಶಾಂತಿ ಮತ್ತು ಕ್ರಾಂತಿ ಎರಡೂ ರೀತಿಯಲ್ಲೂ ಸುಧಾ ಬ್ರಿಟಿಷರ ಒಂದು ಏನು ಆಡಳಿತ ಇತ್ತು ವ್ಯವಸ್ಥೆಯನ್ನು ಅದನ್ನು ತೋಗ್ ತೊಲಗಿಸಲು ಬಹಳಷ್ಟು ಶ್ರಮವನ್ನು ಪಟ್ಟು ಪ್ರಾಣ ಮಾನ ಆಸ್ತಿ ಪಾಸ್ತಿ ಎಲ್ಲವನ್ನು ಕಳ್ಕೊಂಡು ಯಾವುದೇ ಒಂದು ಸ್ವಾರ್ಥ ಇಲ್ಲದೆ ತಮ್ಮ ಏಳಿಗೆಗಲ್ಲದೆ ಈ ದೇಶದ ಏಳಿಗೆಗಾಗಿ, ಈ ಜನರ ಏಳಿಗೆಗಾಗಿ, ಈ ದೇಶವನ್ನು ಬಂಧಮುಕ್ತಿಗೊಳಿಸಬೇಕು ಅಂತೇಳಿ ಹೋರಾಟವನ್ನು ಮಾಡಿದಂಥವ್ರನ್ನ ನೆನೆಯುವಂಥ ಒಂದು ದಿನ ನಮ್ಮೆಲ್ಲರಿಗೂ ಸಂಭ್ರಮ, ಸ್ವತಂತ್ರವನ್ನು ನಮ್ಮನ್ನು ನಾವು ಆಳ್ಕೊಳ್ಳುವಂತಹ ಒಂದು ಈ ದಿನವನ್ನು, ಶುಭ ದಿನವನ್ನು ತಂದುಕೊಟ್ಟಂಥವ್ರನ್ನೆಲ್ಲವನ್ನು ನೆನೆಯುತ್ತಾ ಈ ಒಂದು ದಿನಾಚರಣೆಯನ್ನು ಬಹಳ ಸಂಭ್ರಮದಿಂದ ಇಡೀ ಬಡಾವಣೆಯ ಜನರು ಸೇರಿದರು. ಜೊತೆಗೆ ವಿಶೇಷವಾಗಿ ನಮ್ಮ ಬಡಾವಣೆಯ ಎರಡು ಅಂಗನವಾಡಿಗಳು, ಕಿಡ್ಗಣಮ್ಮ ಬಡಾವಣೆ ಮತ್ತು ಸುಭಾಷ್ ನಗರ ಅಂಗನವಾಡಿಗಳು, ಎರಡೂ ವಾರ್ಡ್ ನಂಬರ್ ಮೂರಕ್ಕೆ ಸೇರುವಂಥ ಅಂಗನವಾಡಿಗಳು. ಈ ಎರಡೂ ಅಂಗನವಾಡಿಯ ಪುಟಾಣಿ ಮಕ್ಕಳು ಯಾವುದೇ ಒಂದು ಖಾಸಗಿ ಸಂಸ್ಥೆಯ ಬೇಬಿ ಸಿಟ್ಟಿಂಗ್ ಅಂತ ಹೇಳ್ತೀವಿ ಅಥವಾ ಏನು ಸರ್ಕಾರ ಖಾಸಗಿ ಸಂಸ್ಥೆಗಳಿಗೆ ಸರ್ಸಮಾನವಾದ ರೀತಿಯಲ್ಲಿ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂಥೇಳಿ ಅಂಗನವಾಡಿ ಮಕ್ಕಳುಗಳು ಮತ್ತು ಅಲ್ಲಿನ ಏನು ಶಿಕ್ಷಕರು ಸಹಾಯಕರು ಸೇರಿ ಬಹಳ ಅಚ್ಚುಕಟ್ಟಾದ ಮಕ್ಕಳುಗಳನ್ನ ಸಿದ್ಧತೆಯನ್ನು ಮಾಡಿದರು. ನಾಡಗೀತೆಯನ್ನು ಹಾಡೋ ಜೊತೆಗೆ ನೃತ್ಯ ಮತ್ತು ಈ ದೇಶೀಯ ಆಟ ಮತ್ತು ಉಡುಗೆ ತೊಡುಗೆಗಳು ಮತ್ತು ಕ್ರೀಡೆಗಳು, ಮರ ಗಿಡ ಪಕ್ಷಿ, ರಾಷ್ಟ್ರೀಯ ಪಕ್ಷಿಗಳು ಇವುಗಳ ಬಗ್ಗೆ ಅವು ಅವರು ಆ ಮಕ್ಕಳುಗಳು ಇಲ್ಲಿ ಅಭಿನಯದ ಮುಖಾಂತರ ಹೇಳುವುದರ ಮುಖಾಂತರ ರಾಷ್ಟ್ರ ಪ್ರೇಮವನ್ನು ಮೆರೆದಿದ್ದಾರೆ. ಅವ್ರಿಗೂ ಸುಧಾ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ, ಧನ್ಯವಾದಗಳನ್ನ ಅಂಗನವಾಡಿ ಮಕ್ಕಳಿಗೆ ಮತ್ತು ಪೋಷಕರು ಸುಧಾ ಬಹಳ ಉತ್ಸಾಹದಿಂದ ಮಕ್ಕಳುಗಳ ಸಿದ್ಧತೆಯನ್ನು ಮಾಡ್ಕೊಂಬಂದಿದ್ರು. ಇದೆಲ್ಲವೂ ನೋಡ್ತಾ ಇದ್ದರೆ ಭವಿಷ್ಯ ಭಾರತ ನಿರ್ಮಾಣದಲ್ಲಿ ಈ ಮಕ್ಕಳುಗಳ ಒಂದು ಭಾಗ ಬಹಳ ದೊಡ್ಡದಾಗಿರ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ಸಮಸ್ತರಿಗೂ ಮತ್ತೊಮ್ಮೆ ರಾಷ್ಟ್ರೀಯ ಹಬ್ಬ, ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ನವಭಾರತ್ ನಿರ್ಮಾಣ ಸೇವಾ ಟ್ರಸ್ಟ್ನ ಎಲ್ಲ ಸದಸ್ಯರುಗಳು, ನಿರ್ದೇಶಕರುಗಳು ಮತ್ತು ಬಡಾವಣೆಯ ಪರವಾಗಿ ಈ ಸಮಸ್ತ ನಾಡಿನ ಸಮಸ್ತ ಭಾರತೀಯರಿಗೂ ಮತ್ತೊಮ್ಮೆ ಶುಭಾಶಯಗಳು. ನಮಸ್ಕಾರ.
ಸರ್, ನಿಮ್ಮ ಸಂಸ್ಥೆಯಿಂದ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡ್ಕೊಂಡು ಬರ್ತಿದ್ದೀರಾ. ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಈ ಇಂಡಿಪೆಂಡೆನ್ಸ್?
ಇವತ್ತು ಎಲ್ರಿಗೂ ದೇಶ ಪ್ರೇಮ ಇದೆ. ಯಾರಿಗೇನು ಭಾರತೀಯರಿಗೆ, ನಮ್ಮ ಪ್ರತಿಯೊಬ್ಬ ಭಾರತೀಯರಿಗೂ ಈ ಭಾರತದ ಹೆಮ್ಮೆ ಮತ್ತು ದೇಶ ಪ್ರೇಮ ಇದೆ. ಆದರೆ ವ್ಯಕ್ತಪಡಿಸೋ ರೀತಿ ಬದಲಾಗ್ತೈತೆ. ಮತ್ತು ಪ್ರೇಮ ಒಂದೇ ಅಲ್ಲ, ಅಭಿಮಾನ ಇರಬೇಕು, ದೇಶದ ಬಗ್ಗೆ ಅಭಿಮಾನ ಇರಬೇಕು, ಪ್ರಬುದ್ಧತೆಯನ್ನು ಬೆಳೆಸ್ಕೋಬೇಕಾಗತ್ತೆ. ಏಕೆಂದರೆ ನೀವು ಯಾವ ರೀತಿ ನಡವಳಿಕೆ ಮಾಡ್ಕೋತೀರೋ ಅದು ಈ ದೇಶದ ಒಂದು ಗೌರವ ಮತ್ತು ಘನತೆಯ ವಿಚಾರವಾಗಿರ್ತದೆ. ನಮ್ಮ ನಡವಳಿಕೆ ನಮ್ಮೊಬ್ಬರದೇ ಆಗಿರೋದಿಲ್ಲ, ಈ ಸಮಾಜಕ್ಕೂ ಪ್ರಭಾವ ಬೀರ್ತದೆ, ಈ ದೇಶಕ್ಕೂ ಪ್ರಭಾವ ಬೀರ್ತದೆ. ಈ ದೇಶ ಇಡೀ ಪ್ರಪಂಚದಲ್ಲಿ ಅನ್ಯ ದೇಶಗಳಿಗಿಂತಲೂ ವಿಭಿನ್ನವಾಗಿ ಮತ್ತು ಗೌರವಾನ್ವಿತವಾಗಿ ಮತ್ತು ಸ್ವಾಭಿಮಾನದಲ್ಲಿ ನಿಲ್ಲಬೇಕಂದ್ರೆ ಯುವಕರು ಸ್ವಾಭಿಮಾನ ಮತ್ತು ಗೌರವದಿಂದ ನಡ್ಕೊಳ್ಬೇಕು. ಪ್ರಬುದ್ಧತೆಯಿಂದ ನಡ್ಕೊಂಡಾಗ ಮಾತ್ರ ಈ ದೇಶಕ್ಕೆ ಒಂದು ಗೌರವ ತಂದುಕೊಟ್ಟಂತಾಗುತ್ತೆ. ಮತ್ತು ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂತಹ ಮಹನೀಯರನ್ನು, ಏನು ಕ್ರಾಂತಿಕಾರಿ ನಾವು ಎಲ್ಲರನ್ನ ಒಂದು ಹೆಸರನ್ನ ಹೇಳೋದ್ರ ಜೊತೆಗೆ ನಾವು ಇವತ್ತು ಭಗತ್ ಸಿಂಗ್ ಅವ್ರ ಹೆಸರು ಹೇಳ್ತೀವಿ, ಅಥವಾ ಶಾಂತಿಗೆ ಮಹಾತ್ಮ ಗಾಂಧಿ ಅವ್ರ ಹೆಸರು ಹೇಳ್ತೀವಿ. ಇವರಿಬ್ಬರಿಗೆ ಅಥವಾ ಅವರಿಬ್ಬರ ಎಲ್ಲರ ಒಂದು ಪ್ರತಿನಿಧಿಯಾಗಿರುವಂಥವ್ರಿಗೆ ಅವ್ರಿಗೆ ನಾವು ಗೌರವ ಸಲ್ಲಿಸಬೇಕು. ಅಂದರೆ ಯುವಕರು ಈ ದೇಶದ ಅಭಿಮಾನ ಮತ್ತು ಗೌರವವನ್ನು ಹೆಚ್ಚಿಸುವಂತಹ ಕೆಲಸವನ್ನು ಮಾಡಿದ್ರೆ ಮಾತ್ರ ಅದು ಸಾಧ್ಯ ಆಗ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಭಾರತೀಯ ಹಾಗೂ ನಮ್ಮ ಬಡಾವಣೆಯ ನಮ್ಮ ಏರಿಯಾ ಎಲ್ಲ ಯುವಕರಿಗೆ ಈ ಸಂದರ್ಭದಲ್ಲಿ ನಾನು ಈ ದೇಶದ ಗೌರವ ಹೆಮ್ಮೆ ತರೋ ರೀತಿಲಿ ನಡವಳಿಕೆಯನ್ನು ಮಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.
ರಾಷ್ಟ್ರಪ್ರೇಮ ಬರೀ ಒಂದು ದಿನಕ್ಕೆ ಮಾತ್ರ ಸೀಮಿತ ಆಗ್ತಿದೆ ಸರ್ ಇತ್ತೀಚಿನ ದಿನಗಳಲ್ಲಿ.
ಅಲ್ಲ, ಈಗ ರಾಷ್ಟ್ರಪ್ರೇಮ ಅನ್ನೋದು ಹಬ್ಬದ ಆಚರಣೆ ಇವತ್ತಿಗೆ ಸೀಮಿತ ಆಗ್ತಾಯಿದೆ. ಪ್ರೇಮ ಮತ್ತು ಅಭಿಮಾನ ಅನ್ನೋದು ವರ್ಷ ಪೂರ್ತಿ ಇದ್ದರೆ ಮಾತ್ರ ಈ ಹಬ್ಬದ ಆಚರಣೆಗೆ ನಿಜವಾದ ಒಂದು ಅರ್ಥ ಸಿಗ್ತದೆ. ಗೌರವ ಹೇಳ್ತೀವಲ್ಲ, ನಾವು ಯಾವ ರೀತಿ ನಡವಳಿಕೆಗಳನ್ನ ಮಾಡ್ಕೋತೀವಿ ಅನ್ನೋದು ಭಾಳ ಮುಖ್ಯ ಆಗ್ತದೆ. ನಮ್ಮ ಯುವಕರು ಈ ಸಂದರ್ಭದಲ್ಲಿ ಈ ಒಂದು ದಿನದ ಒಂದು ಉತ್ಸಾಹ ಏನಿದೆ, ಆ ಪ್ರೇಮ ಏನಿದೆ, ಇದು ವರ್ಷ ಪೂರ್ತಿ ಭಾರತೀಯರಿಗೆ ಗೌರವ ತರ್ಕೊಡೋಂಗೆ ನಡ್ಕೊಳ್ಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಸರ್. ಪ್ರತಿ ನಾವು ಈಗ ನಮಗೆ ಅವರು ಕಾರ್ಪೊರೇಟ್ರ್ ಆದಾಗಲಿಂದನೂ ನಮ್ಮನ್ನು ಕರೆಸಿ ಇಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಫಸ್ಟ್ ಆದರೆ ನಮಗೆ ಅಂಗ ಕಿಡಗಣಮ್ಮ ಬಡಾವಣೆ ಅಂಗನವಾಡೀಲಿ ಸ್ಥ ಸ್ಥಳ ಇರಲಿಲ್ಲ. ಕಾಂಪ್ಟೇಷನ್ ಮಾಡೋಕ್ಕೆ ಯಾವುದೇ ಥರದ್ದೂ ನಮಗೆ ಸ್ಥಳ ಇರಲಿಲ್ಲ. ಆದರೆ ಅಲ್ಲಿ ನಾನು ಸುಮ್ಮನೆ ಮಕ್ಕಳಿಗೆ ಫೋಟೋ ಇಟ್ಟು ಪೂಜೆ ಮಾಡಿ, ಬಟ್ ಇಲ್ಲಿಗೆ ಬರೋಕ್ಕೆ ಸ್ಟಾರ್ಟ್ ಆದಾಗಲಿಂದ ನಮ್ಮ ಮಕ್ಕಳಲ್ಲಿ ಕಾಂಪ್ಟೇಷನ್ ಮಾಡಿಸ್ತಾ ಇದ್ದೀವಿ, ಡ್ಯಾನ್ಸ್ ಮಾಡಿಸ್ತಾ ಇದ್ದೀವಿ, ವೇಷಭೂಷಣ ಸ್ಪರ್ಧೆ ಎಲ್ಲ ಮಾಡಿಸಿ ತುಂಬ ಚೆನ್ನಾಗಿ ಮಕ್ಕಳು, ಪೇರೆಂಟ್ಸು ಎಲ್ರೂ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ನಮಗೆ ಈ ಥರ ಕಾರ್ಪೊರೇ ಕಾರ್ಪೊರೇಟ್ರು ಸಿಕ್ಕಿರೋದು ನಮ್ಮ ಧನ್ಯ, ನಮಗೆ ಪುಣ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂದರೆ ಎಲ್ಲ ವಿಚಾರದಲ್ಲೂ ಸ್ಪಂದ ಸ್ಪಂದಿಸ್ತಾರೆ.
ಹಾಂ ಸರ್, ಎಲ್ಲ ವಿಚಾರದಲ್ಲೂ ನಾವು ಏನೇ ಒಂದು ಇದು ಬೇಕು ಅಂತ ಅಂದ್ರೂ ಸ್ಪಂದಿಸ್ತಾರೆ.